ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಸ್ಮಾಲ್ ಕ್ಯಾಪ್ ಕಂಪನಿಗೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಆ ನ್ಯೂಸ್ ಏನು ಅಂತ ತಿಳ್ಕೊಳ್ಳೋಣ. ಜೊತೆಗೆ ಇನ್ವೆಸ್ಟ್ಮೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ ಕಂಪನಿಯ ಫಂಡಮೆಂಟಲ್ಸ್ ಹೇಗಿದೆ, ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ, ಎಲ್ಲವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆತರ ಬೇಡ, ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆನಂತರ ನೀವು ಸ್ಟಡಿ ಮಾಡಿದ ನಂತರ ನಿಮಗೆ ಏನನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಹಾಗಾದ್ರೆ ಆ ಕಂಪನಿ ಯಾವುದು ಅಂತ ನಾವು ನೋಡಿದ್ರೆ Sky Gold and Diamonds Limited. ಈ ಕಂಪನಿಯಲ್ಲಿ ಬಹುಶಃ ಕೆಲವರು ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿರ್ಬೋದು. ಈ ಕಂಪನಿಗೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ಒಳ್ಳೆ ಸುದ್ದಿ ಬಂದಿದೆ. ಆ ಸುದ್ದಿಯನ್ನು ನೋಡೋಣ ಗೆಳೆಯರು. ನೋಡಬಹುದು, date eleventh April twenty twenty five. ನಿನ್ನೆ ಡ್ಯೂರಿಂಗ್ the market ಬಂದಿರುವಂತಹ ಅಪ್ಡೇಟ್. ಈ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ಅಪ್ಪರ್ ಸರ್ಕ್ಯೂಟ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೋಡಬಹುದು ನ್ಯೂಸ್ ಏನು ಅಂತ. Major business milestone, new high value order secured. ಕಂಪನಿಗೆ ಒಂದು ಹೈ ವ್ಯಾಲ್ಯೂ ಆರ್ಡರ್ ಸಿಕ್ಕಿದೆ. ಅದು ಹೊಸ ಆರ್ಡರ್, ಈಗಾಗಲೇ ಇರುವಂತ ಕಸ್ಟಮರ್ ಇಂದ ಸಿಕ್ಕಿರುವಂತದ್ದಲ್ಲ, ಹೊಸ ಕಸ್ಟಮರ್ ಕಂಪನಿಗೆ ಸಿಕ್ಕಿದ್ದಾರೆ. ಜೊತೆಗೆ ಅದು ಹೈ ವ್ಯಾಲ್ಯೂ ಆರ್ಡರ್ ಕೂಡ ಆಗಿದೆ. ನೋಡಬಹುದು, Significant milestone achieved in business operations, new high value order secured. We are pleased to inform our stakeholders that Sky Gold and Diamonds Limited, formerly known as Sky Gold Limited, a leading name in the B to B jewellery manufacturing segment. ಅಂದ್ರೆ ಬಿಸ್ನೆಸ್ ಟು ಬಿಸ್ನೆಸ್, ಇದು business to consumer service provide ಮಾಡುವಂತ ಕಂಪನಿ ಅಲ್ಲ, business to business service provide ಮಾಡುವಂತ ಕಂಪನಿ ಅಥವಾ ಪ್ರಾಡಕ್ಟ್ಸ್ ಪ್ರೊವೈಡ್ ಮಾಡುವಂತ company, has achieved a significant milestone in its business operations. Business operations ಅಲ್ಲಿ ಒಂದು ಮೈಲ್ ಸ್ಟೋನ್ ಅನ್ನು ಅಚೀವ್ ಮಾಡಿದೆ. ಜೊತೆಗೆ ನೋಡಬಹುದು, secured a substantial recurring export order of two hundred K G per month from one of the most reputable name in the jewellery industry. ಇಲ್ಲಿ ಯಾವ ಕಂಪನಿಯಿಂದ ಆರ್ಡರ್ ಸಿಕ್ಕಿದೆ ಅಂತ ಹೇಳಿಲ್ಲ, ಬಟ್ ರೆಪ್ಯೂಟಬಲ್ ನೇಮ್ ಅಂತ ಹೇಳಿದೆ. ಇನ್ನೂರು ಕೆಜಿ ಪರ್ ಮಂತ್, ಇದು ರಿಕರಿಂಗ್ ಎಕ್ಸ್ಪೋರ್ಟ್ ಆರ್ಡರ್, ಅಂದ್ರೆ ಪ್ರತಿ ತಿಂಗಳು ಕೂಡ ಇರುವಂತದ್ದು. ಇನ್ನೂರು KG export order per month ಕಂಪನಿಗೆ ಸಿಕ್ಕಿದೆ. ನಿಮ್ಗೆಲ್ರಿಗೂ ಗೊತ್ತಿದೆ ಈಗಾಗಲೇ Sky Gold and Diamond segment ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಇದು. ಹಾಗಾಗಿ ಅಷ್ಟು ಪ್ರಮಾಣದ ಗೋಲ್ಡ್ ಅಂಡ್ ಡೈಮಂಡ್ ಅನ್ನ ಕಂಪನಿ ಎಕ್ಸ್ಪೋರ್ಟ್ ಮಾಡುತ್ತೆ ಪ್ರತಿ ತಿಂಗಳು. ಹಿಂದೆನೆ ಇದರ ಎಕ್ಸ್ಪೋರ್ಟ್ಸ್ ಇದೆ, ಅದಕ್ಕೆ ಇನ್ನೂರು ಕೆಜಿ ಆಡ್ ಆಗ್ತಾ ಇದೆ ಈಗಿಂದ. ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು ಇದನ್ನ, ಕಂಪನಿಗೆ ಸಿಕ್ಕಿರುವಂತ ಬಿಗ್ ಆರ್ಡರ್ ಅನ್ನು. ಇನ್ನು ನಾವು ಕಂಪನಿಯ ಬಗ್ಗೆ ನೋಡಿದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಅಂತ, ಸಿಕ್ಸ್ ಮಂತ್ಸ್ ಅಲ್ಲಿ five point seven nine percent positive ಇದೆ. ಬಟ್ ಹೈ ಇಂದ ನಾವು ಚೆಕ್ ಮಾಡಿದ್ರೆ ನೋಡಬಹುದು, around thirty five percent down ಇದೆ. ಎಸ್ಪೆಷಲಿ ನಿನ್ನೆ ಸರ್ಕ್ಯೂಟ್ ಬಂದಿರೋದ್ರಿಂದ ಒಂದಷ್ಟು ರಿಕವರ್ ಆಗಿದೆ. ಈಗಲೂ ಕೂಡ ಮೂವತ್ತೈದು ಪರ್ಸೆಂಟ್ ಡೌನ್ ಅಲ್ಲೇ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one eighty seven percent returns ಅನ್ನ ಕೊಟ್ಟಿದೆ. ಫೈವ್ ಇಯರ್ಸ್ ಅಲ್ಲಿ three thousand two seventy three percent returns ಕೊಟ್ಟಿದೆ.
ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಅರೌಂಡ್ ಮೂವತ್ತೈದು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಈಗಲೂ ಕೂಡ ಇದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, ನಾಲ್ಕು ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇನ್ನು ಕಂಪನಿಯ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ನಾವು ತಿಳ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕಂಪನಿಯ ಇತ್ತೀಚಿನ ರಿಸಲ್ಟ್ಸ್ ಹೇಗಿತ್ತು, ಯಾಕೆಂತಂದ್ರೆ ಇನ್ನು ಕ್ಯೂ ಫೋರ್ ರಿಸಲ್ಟ್ ಬಂದಿಲ್ಲ, ಕ್ಯೂ ತ್ರೀ ರಿಸಲ್ಟ್ ಹೇಗಿತ್ತು ಅದನ್ನ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಮುಂಚೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಕಂಪನಿಯ ರಿಸರ್ವ್ಸ್ ನೋಡಬಹುದು, ಇನ್ನೂರ ಇಪ್ಪತ್ತೈದು ಕೋಟಿ ಇದೆ. Last three years reserves available ಇದೆ. ತ್ರೀ ಇಯರ್ಸ್ ಅಲ್ಲಿ ಗ್ರೋ ಆಗಿದೆ ರಿಸರ್ವ್ಸ್. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ಹದಿನೇಳುವರೆ ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ ಇನ್ನೂರ ಎಂಬತ್ತೊಂದು ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಗೆ ಬಂದ್ರೆ ಎಪ್ಪತ್ತಾರು ಕೋಟಿ ಕ್ಯಾಶ್ ಈಕ್ವಲೆಂಟ್ಸ್ ಕೂಡ ಕಂಪನಿಯ ಕೈಲಿದೆ. ಇನ್ನು ಕಂಟಿಂಜೆಂಟ್ ಲೈಬಿಲಿಟೀಸ್ ಏನಾದ್ರೂ ಇದೆಯಾ ಅಂತ ನೋಡಿದ್ರೆ ಜಸ್ಟ್ ಟ್ವೆಂಟಿ ಒನ್ ಲ್ಯಾಕ್ಸ್ ಇದೆ. ಬ್ಯಾಲೆನ್ಸ್ ಶೀಟ್ ಓಕೆ, ಒಂದಷ್ಟು ಸಾಲ ಇದೆ. ಯೂಶುವಲಿ ಈ ಸೆಗ್ಮೆಂಟ್ ಕ್ಯಾಪಿಟಲ್ ಇಂಟೆನ್ಸಿವ್ ಸೆಗ್ಮೆಂಟ್ ಅಂತಾನೆ ಹೇಳ್ಬೋದು ಕಂಪನಿಯ ಬಿಸ್ನೆಸ್ ಸೆಗ್ಮೆಂಟ್. ಹಾಗಾಗಿ ಒಂದಷ್ಟು ಸಾಲವನ್ನು ಕೂಡ ಇಟ್ಟಿದೆ. ಕಂಪನಿಯ ಕ್ವಾರ್ಟರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಡಿಸೆಂಬರ್ ಕ್ವಾರ್ಟರ್ ನೋಡಬಹುದು, ಸೇಲ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇತ್ತು ಅಂತ. ಇಯರ್ಲಿ ಅಂತೂ ಮೋರ್ ದನ್ ಡಬಲ್ ಆಗಿತ್ತು. ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಆಪರೇಟಿಂಗ್ ಪ್ರಾಫಿಟ್ ಅಲ್ಲೂ ಕೂಡ ನೋಡಬಹುದು twenty five, thirty nine, fifty seven. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು fourteen, thirty seven, thirty seven. ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಪ್ರೀವಿಯಸ್ ಕ್ವಾರ್ಟರ್ಲಿ. ಬಟ್ ಈ ಕ್ವಾರ್ಟರ್ ರಿಸಲ್ಟ್ ಹೇಗಿರುತ್ತೆ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಇನ್ನು ಕಂಪನಿಯ ಇಯರ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಏಳ್ನೂರ ಎಂಬತ್ತಾರು, ಸಾವಿರದ ನೂರ ಐವತ್ನಾಲ್ಕು, ಸಾವಿರದ ಏಳ್ನೂರ ನಲವತ್ತೈದು. ಟಿ ಟಿ ಎಂ ಅಲ್ಲಿ ಮೂರ್ ಸಾವಿರದ ಮೂರಿದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ಗ್ರೋ ಆಗ್ತಾ ಇದೆ. ನೆಟ್ ಪ್ರಾಫಿಟ್ ಕೂಡ ನೋಡಬಹುದು ಗ್ರೋ ಆಗಿದೆ. ಇನ್ನು return on equity just one year ಮಾತ್ರ ಅವೈಲೇಬಲ್ ಇದೆ. ಸಿ ಎ ಜಿ ಆರ್ ಕೂಡ ಒನ್ ಇಯರ್ ಅವೈಲೇಬಲ್ ಇದೆ. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ ಒನ್ ಇಯರ್ ಅಲ್ಲಿ, ಹಾಗೆ ಸೇಲ್ಸ್ ಗ್ರೋತ್ ಕೂಡ ಒನ್ ಇಯರ್ ಅಲ್ಲಿ ಚೆನ್ನಾಗಿದೆ. ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಕೊಟ್ಟಿದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ fifty eight point one eight percent promoter holding ಇದೆ. ಅದು as of March twenty twenty five update ಆಗಿದೆ ನೋಡಬಹುದು. F I S March quarter ಅಲ್ಲಿ ಒಂದಷ್ಟು ಸೇಲ್ ಮಾಡಿದ್ದಾರೆ, ಜೀರೋ ಪಾಯಿಂಟ್ ಏಟ್ ಸಿಕ್ಸ್ ಇಂದ ಜೀರೋ ಪಾಯಿಂಟ್ ತ್ರೀ ನೈನ್ ಗೆ ಬಂದಿದ್ದಾರೆ. But D I S hike ಮಾಡಿದ್ದಾರೆ, ಸಿಕ್ಸ್ ಪಾಯಿಂಟ್ ಸಿಕ್ಸ್ ತ್ರೀ ಇಂದ seven point one three percent ಗೆ ಹೈಕ್ ಮಾಡಿದ್ದಾರೆ ತಮ್ಮ ಹೋಲ್ಡಿಂಗ್ ಅನ್ನು. ಇನ್ನು public holding thirty four point three percent ಇದೆ ನೋಡಬಹುದು. ಡಿಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ಡಿ I S ಒಂದಷ್ಟು ಒಳ್ಳೆ ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾರೆ. ಬಟ್ ಎಫ್ ಐ ಎಸ್ ಏನು ಅಷ್ಟೊಂದು ಇಂಟ್ರೆಸ್ಟ್ ಅನ್ನು ತೋರಿಸ್ತಿಲ್ಲ, ಸ್ವಲ್ಪ ಮಟ್ಟಿಗೆ ಹೋಲ್ಡಿಂಗ್ ಇದೆ. ಇನ್ನು ಒಂದು ವ್ಯಾಲ್ಯೂಯೇಷನ್ ಸಮ್ಮರಿ ಇದೆ. ಇಲ್ಲಿ ಫ್ಯೂಚರ್ ಗ್ರೋತ್ ಬಗ್ಗೆ ಕೂಡ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಕೊಡ್ತಿದ್ದಾರೆ. ಸೋರ್ಸ್ ನೋಡಬಹುದು, future projections of revenue and P A T are consensus estimates taken from S and P Capital I Q. S and P Capital I Q ನವರು ಎಸ್ಟಿಮೇಟ್ ಮಾಡಿರುವಂತಹ ರೆವಿನ್ಯೂ ಅಂಡ್ ಪ್ಯಾಟ್ ಪ್ರೊಜೆಕ್ಷನ್ಸ್. ಇಲ್ಲಿ ಎಲ್ಲ ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಇದೆ. ಬೇಕಾದ್ರೆ ಇದನ್ನ ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೊಳ್ಬಹುದು. ಕಲ್ಯಾಣ್ ಜುವೆಲ್ಲರ್ಸ್ ಇದೆ, ಖಜಾಂಚಿ ಇದೆ, ಪಿ ಎನ್ ಗಾಡ್ಗಿಲ್ ಇದೆ, ಸೆನ್ಕೋ ಗೋಲ್ಡ್ ಇದೆ, ಸ್ಕೈ ಗೋಲ್ಡ್ ಇದೆ, ಟೈಟನ್ ಇದೆ, ತಂಗಮಾಯಿಲ್ ಇದೆ. ಸೊ ನಾವೀಗ ಮೇಜರ್ ಆಗಿ ನೋಡ್ತಾ ಇರೋದು sky gold. F Y twenty five ನೋಡಬಹುದು, ತ್ರೀ ತೌಸಂಡ್ ತ್ರೀ ಹಂಡ್ರೆಡ್ ಇದೆ revenue. F Y twenty six ನೋಡಬಹುದು, ಎಸ್ಟಿಮೇಷನ್ಸ್ ಅಥವಾ projections five thousand seven hundred crores estimate ಮಾಡ್ತಿದ್ದಾರೆ ನೆಕ್ಸ್ಟ್ ಇಯರ್, ಅಂದ್ರೆ ಈ ವರ್ಷನೇ, ಅಂದ್ರೆ ಏಪ್ರಿಲ್ ಇಂದ next March twenty twenty six ವರೆಗೂ. ಪರ್ಸೆಂಟೇಜ್ ಅಲ್ಲಿ ನೋಡಬಹುದು, seventy two percent growth projection ಕೊಡ್ತಿದ್ದಾರೆ ರೆವಿನ್ಯೂ ನಲ್ಲಿ. ಇನ್ನು ಎಫ್ I twenty seven ನೋಡಬಹುದು, seven thousand two hundred crore revenue estimations ಕೊಡ್ತಿದ್ದಾರೆ, twenty six percent growth projection ಕೊಡ್ತಿದ್ದಾರೆ ಇವರು. ಅದೇ ನೀವು ಬೇರೆ ಯಾವುದೇ ಕಂಪನಿಯನ್ನ ಕಂಪೇರ್ ಮಾಡಿ, ಇಷ್ಟು ದೊಡ್ಡ ಮಟ್ಟದ ಪ್ರೊಜೆಕ್ಷನ್ ಇಲ್ಲ. ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಇವೆಲ್ಲನೂ ಕೂಡ. Kalyan Jewellers twenty eight percent, Khazanchi twenty five, Senco Gold seventeen, P N Gadgil twenty three, Titan seventeen, Thangamayil thirty one percent. Sky Gold ಗೆ ತುಂಬಾ ದೊಡ್ಡ ಪ್ರೊಜೆಕ್ಷನ್ ಅನ್ನ ಕೊಡ್ತಿದ್ದಾರೆ. ಹಾಗೆ ಪ್ಯಾಟ್ ವಿಚಾರಕ್ಕೆ ಬಂದ್ರೆ Sky Gold F Y twenty five ನೋಡಬಹುದು, ನೂರ ಹದಿನಾರು ಇದೆ. ಹಾಗೆ ಎಫ್ I twenty six ಇನ್ನೂರು ಕೋಟಿ ಪ್ರೊಜೆಕ್ಷನ್ ಕೊಡ್ತಿದ್ದಾರೆ. ಇಲ್ಲೂ ಕೂಡ ಸೆವೆಂಟಿ ಟೂ ಪರ್ಸೆಂಟ್ ಗ್ರೋತ್. ಹಾಗೆ F Y twenty seven two fifty two crore, twenty six percent growth projection ಅನ್ನ ಕೊಡ್ತಿದ್ದಾರೆ. ಓವರ್ ಆಲ್ ಇದರಲ್ಲಿ ನೋಡಿದ್ರೆ ಪ್ರೊಜೆಕ್ಷನ್ಸ್ ಏನಿದೆ, ಸ್ಕೈ ಗೋಲ್ಡ್ ಗೆ ಹೆವಿ ಪ್ರೊಜೆಕ್ಷನ್ಸ್ ಅನ್ನ ಕೊಡ್ತಿದ್ದಾರೆ. ಸ್ಕೈ ಗೋಲ್ಡ್ ಬಿಟ್ರೆ ನೆಕ್ಸ್ಟ್ ಇರೋದು ತಂಗಮಾಯಿಲ್ ಅಂತಾನೆ ಹೇಳ್ಬೋದು. ಬಟ್ ಬೇರೆಲ್ಲ ಕಂಪನಿಗಳು ಸಹ ಡೀಸೆಂಟ್ ಗ್ರೋತ್ ಇದೆ. ಎಲ್ಲೂ ಏನು ಅಂಡರ್ ಪರ್ಫಾರ್ಮೆನ್ಸ್ ಇರ್ಬೋದು ಅನ್ನುವಂತ ಪ್ರೊಜೆಕ್ಷನ್ಸ್ ಇಲ್ಲ. ಎಲ್ಲ ಕಡೆ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ಸ್ಕೈ ಗೋಲ್ಡ್ ಗೆ ಹೆವಿ ಪ್ರೊಜೆಕ್ಷನ್ಸ್ ಅನ್ನ ಕೊಡ್ತಿದ್ದಾರೆ. ಈ ವಿಚಾರದಲ್ಲಿ ಇದನ್ನ ಅಬ್ಸರ್ವ್ ಮಾಡಬಹುದು. ಇನ್ನು company four fifty KG per month business ಮಾಡ್ತಾ ಇತ್ತು. ಈಗ ಟೂ ಹಂಡ್ರೆಡ್ ಕೆಜಿ ಆಡ್ ಆಗುತ್ತೆ, ಸಿಕ್ಸ್ ಫಿಫ್ಟಿ ಕೆಜಿ ಆಗುತ್ತೆ. ಜೊತೆಗೆ ಎಕ್ಸ್ಪೋರ್ಟ್ಸ್ ವಿಚಾರದಲ್ಲೂ ಕೂಡ ಅರೌಂಡ್ ಟೆನ್ ಪರ್ಸೆಂಟ್ ಇದ್ದಂತ ಎಕ್ಸ್ಪೋರ್ಟ್ಸ್ ಈ ಟೂ ಹಂಡ್ರೆಡ್ ಕ್ರೋರ್ ಆಡ್ ಆದ್ರೆ nearly twenty five to thirty percent ಹೆಚ್ಚಾಗುತ್ತೆ. ಅಂದ್ರೆ ಅಲ್ಲಿಗೆ ಹೋಗುತ್ತೆ ಕಂಪನಿ ಎಕ್ಸ್ಪೋರ್ಟ್ಸ್. ಜೊತೆಗೆ ಗೈಡೆನ್ಸ್ ಕೂಡ ನೋಡಬಹುದು. ಕಂಪನಿ ಕೊಡ್ತಿರೋಂತ guidance F Y twenty six ಗೆ ಐದ್ ಸಾವಿರದ ಏಳ್ನೂರು ಕೋಟಿ ಗೈಡೆನ್ಸ್ ಅನ್ನ ಕೊಡ್ತಿದ್ದಾರೆ. ಎಫ್ I twenty seven ಗೆ ಏಳ್ ಸಾವಿರದ ಇನ್ನೂರು ಕೋಟಿ ಕೊಡ್ತಿದ್ದಾರೆ ಕಂಪನಿಯ ಮ್ಯಾನೇಜ್ಮೆಂಟ್. ಹಾಗೆ ಎಫ್ I twenty five ಗೆ ಇವರು three thousand three hundred crore ಅನ್ನ ಗೈಡೆನ್ಸ್ ಕೊಟ್ಟಿದ್ದಾರೆ. ಬಟ್ ಟಿ ಟಿ ಎಂ ಅಲ್ಲಿ ನಾವೀಗ ತಾನೇ ನೋಡಿದ್ವಲ್ಲ, ನೋಡಬಹುದು ಮೂರ್ ಸಾವಿರದ ಮೂರಿದೆ. ಇನ್ ಕೇಸ್ ಕಳೆದ ಡಿಸೆಂಬರ್ ಕ್ವಾರ್ಟರ್ ತಗೊಂಡ್ರೆ ನಿಯರ್ಲಿ ಒಂದ್ ಸಾವಿರ ಕೋಟಿ ಇತ್ತು. ಅಷ್ಟನ್ನೇ ಅಚೀವ್ ಮಾಡಿದ್ರು ಕೂಡ ಇದು ಆರಾಮಾಗಿ ಮೂರ್ ಸಾವಿರ ಕೋಟಿಯನ್ನ ದಾಟುತ್ತೆ. ಅಂದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಹೇಳ್ತಾ ಇದೆ ಅದನ್ನ ಮಾಡಿ ತೋರಿಸ್ತಾ ಇದೆ. ಅದನ್ನ ಇಲ್ಲಿ ಅಬ್ಸರ್ವ್ ಮಾಡಬಹುದು. ಜಸ್ಟ್ ಬಾಯಲ್ಲಿ ಹೇಳಿ ಸುಮ್ನಾಗ್ತಾ ಇಲ್ಲ, ಅವರು ಅಚೀವ್ ಕೂಡ ಮಾಡ್ತಾ ಇದ್ದಾರೆ. ಮೂರ್ ಸಾವಿರದ ಮುನ್ನೂರು ಕೋಟಿ ಕೊಟ್ಟಿದ್ರು. ಈಗಾಗ್ಲೇ ನೀವು ಬೇಕಿದ್ರೆ ಈ ಮೂರನ್ನ ಕೌಂಟ್ ಮಾಡ್ಕೊಳ್ಬಹುದು ಎಷ್ಟಿರುತ್ತೆ ಅಂತ. ಏಳ್ನೂರ ಇಪ್ಪತ್ತ್ ಮೂರು, ಏಳ್ನೂರ ಅರವತ್ತೊಂಬತ್ತು, ಒಂಬೈನೂರ ತೊಂಬತ್ತೆಂಟು ನೋಡಬಹುದು. ಎರಡ್ ಸಾವಿರದ ನಾನೂರ ತೊಂಬತ್ತು ಕೋಟಿ ಆಗಿದೆ. ಈ ಒಂದು ಕ್ವಾರ್ಟರ್ ಜಾನ್ ಟು ಮಾರ್ಚ್ ಬಂದ್ರೆ ಇನ್ ಕೇಸ್ ಅದು ಒಂದ್ ಸಾವಿರ ಕೋಟಿ ಆಡ್ ಆದ್ರೂ ಕೂಡ ಮೂರ್ ಸಾವಿರದ ನಾನೂರ ತೊಂಬತ್ತು ಕೋಟಿ ಆಗುತ್ತೆ. ಅವರ ಗೈಡೆನ್ಸ್ ಇದ್ದಿದ್ದು ಮೂರ್ ಸಾವಿರದ ಮುನ್ನೂರು ಕೋಟಿ. ಇನ್ ಕೇಸ್ ಅಲ್ಲಿ ಇನ್ನೂರು ಕೋಟಿ ಕಡಿಮೆ ಆದ್ರೂ ಕೂಡ ಅವರ ಗೈಡೆನ್ಸ್ ಅಚೀವ್ ಆಗುತ್ತೆ. ಮ್ಯಾನೇಜ್ಮೆಂಟ್ ಕೂಡ ತನ್ನ ಮಾತನ್ನ ಉಳಿಸ್ಕೊಳ್ತಾ ಇದೆ, ತನ್ನ ಟಾರ್ಗೆಟ್ಸ್ ಏನಿತ್ತು ಅದನ್ನ ಅಚೀವ್ ಮಾಡ್ತಾ ಇದೆ. ಜೊತೆಗೆ ಎಕ್ಸ್ಪೋರ್ಟ್ಸ್ ಬಗ್ಗೆ ಕೂಡ ನೋಡಬಹುದು. ಇವರು ಟಾರ್ಗೆಟ್ ಇದ್ದಿದ್ದು fifteen percent, eight to nine percent ಈಗಾಗಲೇ ಇತ್ತು. ಬಟ್ ಅದನ್ನ ಫಿಫ್ಟೀನ್ ಪರ್ಸೆಂಟ್ ವರೆಗೂ ತಗೊಂಡೋಗುವಂತ ಟಾರ್ಗೆಟ್ ಅನ್ನ ಮ್ಯಾನೇಜ್ಮೆಂಟ್ ಹಾಕೊಂಡಿತ್ತು. ಬಟ್ ಈಗ two hundred KG per month add ಆದ್ರೆ ಅದು ನಿಯರ್ಲಿ ತರ್ಟಿ ಪರ್ಸೆಂಟ್ ಬರುತ್ತೆ. ಸೊ ಇದು ಕೂಡ ಅಚೀವ್ ಆದಂಗಾಯ್ತು. ಸೊ ಓವರ್ ಆಲ್ ನೋಡಿದ್ರೆ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಸರಿಯಾದ ದಾರಿಯಲ್ಲಿ ನಡೀತಾ ಇದೆ ಇನ್ವೆಸ್ಟರ್ ಗಳ ವೆಲ್ತ್ ಅನ್ನ ಕ್ರಿಯೇಟ್ ಮಾಡ್ಲಿಕ್ಕೆ. ಬಟ್ ಇಲ್ಲಿ ಚಾಲೆಂಜಸ್ ಕೂಡ ಇದೆ. ಯಾಕೆಂತಂದ್ರೆ ಯು ಎಸ್ ಟ್ಯಾರಿಫ್ ಇಂಪ್ಯಾಕ್ಟ್ ಏನಿರ್ಬೋದು ಅಂತ ಗೊತ್ತಿಲ್ಲ ಫ್ಯೂಚರ್ ಅಲ್ಲಿ. ಸದ್ಯಕ್ಕಂತೂ ತೊಂಬತ್ತು ದಿನ ಪಾಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಮತ್ತೆ ಅದು ಮುನ್ನೆಲೆಗೆ ಬಂದ್ರೆ ಬಹುಶಃ ಅದು ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಬಹುದಾಗಿರುತ್ತೆ ಬಂದಾಗ. ಅದನ್ನು ಕೂಡ ನಾವು ಮೈಂಡ್ ಅಲ್ಲಿ ಇಟ್ಕೊಂಡಿರ್ಬೇಕಾಗುತ್ತೆ ಕಂಪನಿ ಬಗ್ಗೆ ಸ್ಟಡಿ ಮಾಡುವಾಗ. ಯಾಕೆಂತಂದ್ರೆ ಈಗ ಎಕ್ಸ್ಪೋರ್ಟ್ಸ್ ಕೂಡ ಜಾಸ್ತಿ ಆಗುತ್ತೆ. ಎಕ್ಸ್ಪೋರ್ಟ್ಸ್ ಜಾಸ್ತಿ ಆದ್ರೆ ಟ್ಯಾರಿಫ್ ಇಂಪ್ಯಾಕ್ಟ್ ಕೂಡ ಬೀಳುವಂತ ಚಾನ್ಸಸ್ ಇರುತ್ತೆ. ಈಗ just nine to ten percent ವರೆಗೂ ಇದ್ದದ್ದು ತರ್ಟಿ ಪರ್ಸೆಂಟ್ ವರೆಗೂ ಹೋಗುತ್ತೆ ಅಂತಂದ್ರೆ ಅಬ್ವಿಯಸ್ಲಿ ಇಂಪ್ಯಾಕ್ಟ್ ಒಂದಷ್ಟು ಇದ್ದೇ ಇರುತ್ತೆ. ಇನ್ನು ಕಂಪನಿ ಬ್ರಾಂಡ್ಸ್ ಅನ್ನು ನೋಡಬಹುದು. ಕೆನ್ವರ್ ಇದೆ, ಜೆನ್ನಾ, ತಾಜಿಮ್, ಕಿಮೋರಾ, ಸ್ಕೈನೈನ್, ಶಾಯ್, ಶಾನ್, ಸಾತಿಯಾ, ರೋಸ್, ರಂಗಿ ಇವೆಲ್ಲ ಕಂಪನಿಯ ಬ್ರಾಂಡ್.
ಹಾಗೆ ಕಂಪನಿಯ ಕ್ಲೈಂಟ್ಸ್ ಕೂಡ ನೋಡಬಹುದು. ಮೇಜರ್ ಕ್ಲೈಂಟ್ಸ್ ಇಂಡಿಯನ್ ಸ್ಟೋರ್ಸ್, ಮಲಬಾರ್ ಇದೆ, ಜೋಯಲ್ಕಸ್ ಇದೆ, ಚಂದುಕಾಕ ಸರಫ್ ಇದೆ, ಸೆನ್ಕೋ, ಕ್ಯಾರೆಟ್ ಲೇನ್, ಇಂದ್ರಿಯಾ, ದುಬೈ ಗೋಲ್ಡ್ ಅಂಡ್ ಡೈಮಂಡ್ಸ್. ಜೊತೆಗೆ ಕಂಪನಿ ಯು ಎ ನಲ್ಲಿ ಸಬ್ಸಿಡಿಯರಿಯನ್ನು ಕೂಡ ಹೊಂದಿದೆ, ಅದರ ಬಗ್ಗೆ ಕೂಡ ಗೊತ್ತಿರಬೇಕು. ಕಲ್ಯಾಣ್ ಜುವೆಲರ್ಸ್ ಇದೆ, ಆಭರಣ ಇದೆ. ಅಂದ್ರೆ ಈ ಕಂಪನಿ ಗೋಲ್ಡ್ ಹಾಗೂ ಡೈಮಂಡ್ ಜ್ಯುವೆಲರೀಸ್ ಅನ್ನ ಮಾಡುತ್ತೆ, ರೆಡಿ ಮಾಡುತ್ತೆ. ಅವುಗಳನ್ನ ಈ ಕಂಪನೀಸ್ಗೆ ಮಾರಾಟ ಮಾಡುತ್ತೆ. ಇವರು ತಮ್ಮ ಸ್ಟೋರ್ಸ್ ಅಲ್ಲಿ ಇಟ್ಕೊಂಡು ಜನಕ್ಕೆ ಮಾರಾಟ ಮಾಡ್ತಾರೆ. ಯಾಕಂದ್ರೆ ಸ್ಕೈ ಗೋಲ್ಡ್ ಬಂದು B to B business, business to business, direct ಜನರಿಗೆ ಮಾರಾಟ ಮಾಡೋದಿಲ್ಲ. ಫಾರ್ ಎಕ್ಸಾಂಪಲ್, ಯಾವ್ದೋ ಒಂದು ಆಭರಣನ ಕಂಪನಿ ರೆಡಿ ಮಾಡಿದೆ ಅಂತಂದ್ರೆ ಅದನ್ನ ಕಲ್ಯಾಣ್ ಜುವೆಲರ್ಸ್ಗೋ, ಜೋಯಲಿಕಾಸ್ಗೋ, ಮಲಬಾರ್ಗೋ ಮಾರಾಟ ಮಾಡುತ್ತೆ. ನಂತರ ಈ ಕಂಪನೀಸ್ ಅವುಗಳನ್ನ ಜನರಿಗೆ ಮಾರಾಟ ಮಾಡ್ತಾರೆ. ಈ ರೀತಿಯಾಗಿ ಬಿಸ್ನೆಸ್ ಮಾಡುವಂತ ಕಂಪನಿ ನೋಡಬಹುದು. ತಂಗಮ ಇಲ್ಲಿ ಕೂಡ ಇದೆ ಲಿಸ್ಟ್ ಅಲ್ಲಿ. ಭೀಮಾ ಜುವೆಲರ್ಸ್ ಇದೆ, ವೈಭವ್ ಜುವೆಲರ್ಸ್ ಇದೆ. ಕ್ಯಾರೆಟ್ ಲೈನ್ ಬಂದು ಟೈಟನ್ ನ ಬ್ರಾಂಡ್, ಅಂದ್ರೆ ಟೈಟನ್ ಕೂಡ ಇದರ ಕ್ಲೈಂಟ್. ಹಾಗೆ ಇಂದ್ರಿಯಾ, ಇದು ಆದಿತ್ಯ ಬಿರ್ಲಾ ಗ್ರೂಪ್ ನ ಅಂಡರ್ ಬರುವಂತ ಕಂಪನಿ. ಲಲಿತಾ ಜುವೆಲರ್ಸ್ ಕೂಡ ಇದೆ. ಸೊ ಈ ಎಲ್ಲ ಕಂಪನೀಸ್ಗೆ ಜ್ಯುವೆಲರಿನ ಪ್ರೊವೈಡ್ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ಸ್ ಅನ್ನ ಸ್ಟಡಿ ಮಾಡಬಹುದು. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ, ನಂತರ ಕಂಪನಿಯ ಕ್ಯೂ ಫೋರ್ ರಿಸಲ್ಟ್ ಅನ್ನು ಕೂಡ ಅಬ್ಸರ್ವ್ ಮಾಡಿ. ಮೂರ್ ಸಾವಿರದ ಮುನ್ನೂರು ಕೋಟಿಯನ್ನ ದಾಟುತ್ತಾ ಕಂಪನಿಯ ರೆವೆನ್ಯೂ, ಅದನ್ನು ಕೂಡ ಚೆಕ್ ಮಾಡಿ. ನಂತರ ನೆಕ್ಸ್ಟ್ ಕಾನ್ ಕಾಲ್ ಅಲ್ಲಿ ಕಂಪನಿಯ ಮ್ಯಾನೇಜ್ಮೆಂಟ್ ಏನ್ ಗೈಡೆನ್ಸ್ ಅನ್ನ ಕೊಡುತ್ತೆ, ಅಪ್ಡೇಟ್ ಮಾಡುತ್ತಾ, ಇನ್ನು ಜಾಸ್ತಿ ಟಾರ್ಗೆಟ್ ಅನ್ನ ಹಾಕೊಳ್ಳುತ್ತಾ, ಅದನ್ನು ಕೂಡ ಅಬ್ಸರ್ವ್ ಮಾಡಿ ಆನಂತರ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನಾವ್ ಈಗ ತಾನೇ ನೋಡಿದ್ವಲ್ಲ, ಮೂವತ್ನಾಲ್ಕು ಮೂವತ್ತೈದು ಪರ್ಸೆಂಟ್ ಡೌನ್ ಅಲ್ಲಿ ಇದೆ ಸ್ಟಾಕ್. ಬಟ್ ಕಂಪನಿಯ ರಿಸಲ್ಟ್ ಚೆನ್ನಾಗಿದ್ರು ಕೂಡ ಡೌನ್ ಆಗಿದೆ. ಕಾರಣ ನಿಮ್ಗೆ ಗೊತ್ತಿದೆ, ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ಚೆನ್ನಾಗಿಲ್ಲ, ಹಾಗಾಗಿ ಸ್ಟಾಕ್ ಡೌನ್ ಆಗಿದೆ. ಈ ರೀತಿ ಡೌನ್ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಅದೆಲ್ಲವನ್ನ ಅರ್ಥ ಮಾಡ್ಕೊಂಡು ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ಸ್ಟಡಿ ಮಾಡಿ ಆನಂತರ ಡಿಸೈಡ್ ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ ಯಾವ ಸ್ಟಾಕ್ ಅನ್ನು ಕೂಡ. ಕಂಪನಿಯ ಬಗ್ಗೆ ಇರುವಂತ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಫೈನಲ್ ಡಿಸಿಷನ್ ಕಂಪನಿಯನ್ನ ಸ್ಟಡಿ ಮಾಡಿದ್ಮೇಲೆ ನೀವೇ ಮಾಡಬೇಕು, ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.